ಈ ಕಾರ್ಕಳ ಡ್ರಗ್ಸ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ, ಅಲ್ತಾಫ್ ಮತ್ತು ಅಬೆ ಬ್ಯಾಂಗ್ಳೂರಿನಲ್ಲಿ ಹೋಗಿ ಯಾರು ಬ್ಯಾಂಕ್ಗೆ ಖಾತೆಗೆ ಹಣ ಹಾಕಿದ್ದಾರೆ, ಆ ಬ್ಯಾಂಕ್ ಅಕೌಂಟ್ ಯಾರೆಂದು ಪತ್ತೆಯಾಗಿದೆ. ಅವರು ಈಗಾಗಲೇ ಮ್ಯಾಂಗ್ಳೂರು ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಅವರನ್ನು ನಾವು ಬಾಡಿ ವಾರೆಂಟ್ನಲ್ಲಿ ತಗೊಂಡು ಅವ್ರ ಮೇಲೇನೂ ಮುಂದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು ಮುಂದೆ ಅವರಿಗೆ ಎಲ್ಲಿಂದ ಡ್ರಗ್ಸ್ ಬಂದಿದೆ ಅದನ್ನು ವೆರಿಫೈ ಮಾಡಲಾಗುವುದು.
ಒಟ್ಟು ಎಷ್ಟು ಅರೆಸ್ಟ್ ಆದ ಬಾಕಿ ಎಲ್ಲ ಸೇರಿ?
ಈ ಕೇಸ್ನಲ್ಲಿ ಆರು ಜನ ಈಗ ಇವರನ್ನು ಸೇರಿ ಅರೆಸ್ಟ್ ಆದಂಗೆ, ಬಾಡಿ ವಾರೆಂಟ್ ತಗೊಂಡ ಮೇಲೆ ಅರೆಸ್ಟ್ ಆದಂಗೆ ಆಗಿದೆ.
ಅಲ್ಲಿ ಒಬ್ಬರೇ, ಬೆಂಗಳೂರಲ್ಲಿ ಒಬ್ಬರೇ.
ಹೌದು ಹೌದು.
ಹೇಗೆ ಸರ್ ಇದನ್ನು ಹೇಗೆ ಅಂದರೆ ಇದನ್ನು ಮೂಲದವರೆಗೂ ಮುಂದುವರಿಸ್ತೀರಾ ಹೇಗೆ ಅಂತ?
ಹೌದು ಹೌದು ಖಂಡಿತ ಅದನ್ನೇ ನಾವು ಬಿಡ್ತಾ ಇಲ್ಲ.
ಸ್ವಲ್ಪ.
ಸೊ ಎಲ್ಲಿಂದ ನಾವು ಮುಂದೆನೂ ಅದು ಮುಂದೆ ಎಲ್ಲಿ ಹೋಗಿದೆ, ಆ ಬ್ಯಾಂಗ್ಳೂರ್ನವ್ರಿಗೆ ಎಲ್ಲಿ ಸಿಕ್ತು ಅದರ ಬಗ್ಗೆ ನಾವು ಸಿ ಸಿ ಬಿ ಅವ್ರ ಜೊತೆ, ಬ್ಯಾಂಗ್ಳೂರ್ ಸಿ ಸಿ ಬಿ ಅವ್ರ ಜೊತೆನೂ ಟಚ್ನಲ್ಲಿ ಇದ್ವಿ. ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಆ ಕೇಸನ್ನು ಬ್ಯಾಂಗ್ಳೂರಿಗೆ ಎಲ್ಲಿ ಬಂದಿದೆ ಎಂಬುದನ್ನು ವೆರಿಫೈ ಮಾಡಿ ಅಲ್ಲಿನೂ ನಾವು ಕ್ರಮ ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ.
ಯಾವ ಡ್ರಗ್ ಅಂತ ಏನಾದ್ರು ಗೊತ್ತಾಯ್ತಾ ಸರ್ ಹಾಗೆ?
ಅದು ಎಮ್ ಡಿ ಎಮ್ ಎ ಎಂದು ಮಾಹಿತಿ ಇದೆ. ಸೊ ಅದನ್ನು ಎಫ್ ಎಸ್ ಎಲ್ಗೆ ವರದಿ ಕಳಿಸಿದ್ದೀವಿ, ಬಂದ ಮೇಲೆ ಕನ್ಫರ್ಮ್ ಮಾಡಿ ಹೇಳ್ತೀವಿ.
ಅದು ಬಿಯರ್ನಲ್ಲಿ ಇದೆಯಾ ಅಂತಂದರೆ ವೆಹಿಕಲಲ್ಲಿ ಬೆಳ್ಳಿಯರು ಅದೆಲ್ಲ ಸಿಕ್ಕಿದೆ. ಸೊ ಕೇವಲ ಬಿಯರಲ್ಲಿ ಮಿಕ್ಸ್.